ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 25, 2025ರಂದು ಚಾಮುಂಡಿ ವಿಹಾರ ಕ್ರೀಡಾಂಗಣದಲ್ಲಿ ಪತ್ರಿಕಾಗೋಷ್ಠಿ ನಡೆಯಲಾಯಿತು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ mysuru ದಸರಾ 10 ಕಿಲೋಮೀಟರ್ ಓಟದ ಸ್ಪರ್ಧೆಯನ್ನು ಏರ್ಪಡಿಸುವ ಬಗ್ಗೆ ಮಾತನಾಡಿದರು.
ಈಗ mysuru ದಸರಾ ನಡೀತಾ ಇದೆ. mysuru ದಸರಾ ಸಂದರ್ಭದಲ್ಲಿ ನಮ್ಮ mysuru ನಾಡ ಹಬ್ಬ ದಸರಾ ಸಂದರ್ಭದಲ್ಲಿ ಒಂದು ಮ್ಯಾರಥಾನ್ ಮಾಡಬೇಕು ಅಂತ ಎಲ್ಲರೂ ಕೂಡ ಬಯಕೆ ಇತ್ತು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ನಿಟ್ಟಿನಲ್ಲಿ ನಮಗೆ ಒಂದು ಡೈರೆಕ್ಷನನ್ನು ಕೊಟ್ಟಿದ್ದಾರೆ. ಒಂದು ಮೈಸೂರಿನಲ್ಲಿ ಮ್ಯಾರಥಾನ್ ಥರ ಒಂದು ರನ್ನನ್ನು ಆರ್ಗನೈಸ್ ಮಾಡಬೇಕು ಅಂತೇಳಿ. ಹಾಗಾಗಿ ಒಂದು 10K run, 10 kilometre ರನ್ನನ್ನು mysuru ದಸರಾ ಸಂದರ್ಭದಲ್ಲಿ ನಾವು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯವರು ಈ ಭಾನುವಾರ ಅಂದರೆ ದಿನಾಂಕ 28/9/2025ರಂದು ಭಾಗ ಮಾಡ್ತಾ ಇದ್ದೀವಿ. ಇದು ಒಟ್ಟು 10 ಕಿಲೋಮೀಟರ್ ಇದ್ದು ಚಾಮುಂಡಿ ವಿಹಾರ ಸ್ಟೇಡಿಯಮಿಂದ ಪ್ರಾರಂಭ ಆಗುತ್ತೆ. ಚಾಮುಂಡಿ ವಿಹಾರ ಸ್ಟೇಡಿಯಮಿಂದ ಪ್ರಾರಂಭ ಆಗಿ ಇಲ್ಲಿ ಏನು Gopalgowda hospital, Nazarabad police station circle, ಅಲ್ಲಿಂದ ಮುಂದೆ ಹೋಗಿ ಕಮಿಷನರ್ ಆಫೀಸ್ ಮುಂದೆಯಿಂದ ಹಾರ್ಡಿಂಗ್ ಸರ್ಕಲ್, ಅಲ್ಲಿಂದ ನಮ್ಮ KR circle, Devaraj Urs road, ಹಳೆ DC office, ಅಲ್ಲಿಂದ ಮುಂದೆ ಬಲಭಾಗಕ್ಕೆ ಹೋಗಿ ಕಲಾಮಂದಿರದ ಮುಂದೆ ಬಂದು ಸರ್ಕಾರಿ ಮುದ್ರಣಾಲಯ ಮತ್ತು fire office, Maharaja college junction ಮೂಲಕ ಬಂದು ಅಲ್ಲಿ ಏನು ನಮ್ಮದು ಆಹಾರ ಮೇಳ ಈಗ ನಡೀತಾ ಇದೆ, ಯುವ ದಸರಾ ಮುಂಚೆ ನಡೀತಿದೆ, ಅಲ್ಲಿ ಒಂದು ಬಂದು ಯೂಟರ್ನ್ ತಗೊಂಡು ರಾಮಸ್ವಾಮಿ ಸರ್ಕಲ್ ಹತ್ರ ಬಂದು ಶಾಂತಲಾ ಥಿಯೇಟರ್ ಸಿಗ್ನಲ್, ಬಸವೇಶ್ವರ ವೃತ್ತ, ಗನ್ ಹೌಸ್, ಮತ್ತು ಹಾರ್ಡಿಂಗ್ ಸರ್ಕಲ್ ಮುಂದೆ ಬಂದು ಮತ್ತೆ ಕಮಿಷನರ್ ಆಫೀಸ್ ಇದರಿಂದ ಬಂದು ಗೋಪಾಲ್ಗೌಡ ಹಾಸ್ಪಿಟ್ಲು ವೃತ್ತದಿಂದ ಮತ್ತೆ ಚಾಮುಂಡಿ ವಿಹಾರ ಸ್ಟೇಡಿಯಂಗೆ ಮುಕ್ತಾಯ ಆಗುತ್ತೆ. ಇದು ಬೆಳಗ್ಗೆ 6:30ಕ್ಕೆ ನಾವು ಇಲ್ಲಿಂದ ಫ್ಲಾಗ್ ಆಫನ್ನು ಮಾಡ್ತೀವಿ. ಸುಮಾರು 1.5 ಗಂಟೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ 6:30ಕ್ಕೆ. ಆದರೆ ಇದಕ್ಕೇನು ಭಾಗವಹಿಸೋರು 15 ವರ್ಷಕ್ಕಿಂತ ಮೇಲ್ಪಟ್ಟವರು ಎಲ್ಲರೂ ಕೂಡ ಭಾಗವಹಿಸೋಕ್ಕೆ ಅರ್ಹರಿರ್ತಾರೆ. 15 ವರ್ಷಕ್ಕಿಂತ ಒಳಗದವ್ರಿಗೆ ಭಾಗವಹಿಸೋಕ್ಕೆ ಅವಕಾಶ ಇರೋದಿಲ್ಲ. ಮತ್ತು ಏನು ಎರಡು ಕ್ಯಾಟಗರಿಯಲ್ಲಿ ನಾವು ಪ್ರೈಸ್ ಡಿಸ್ಟ್ರಿಬ್ಯೂಷನನ್ನು ಮಾಡ್ತೀವಿ. ಒಂದು ಓಪನ್ ಕ್ಯಾಟಗರಿ, ಅದರಲ್ಲಿ ಫಸ್ಟ್ ಪ್ಲೇಸ್ 10,000, ಸೆಕೆಂಡ್ ಪ್ಲೇಸ್ 7,000 ಮತ್ತು ಥರ್ಡ್ ಪ್ಲೇಸ್ 5,000 ಇದೆ. ಪುರುಷರು ಮತ್ತು ಮಹಿಳೆಯರು ಓಪನ್ ಕ್ಯಾಟಗರಿ ಒಂದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ. ಎರಡನೇದು 45 ವರ್ಷದ ಮೇಲ್ಪಟ್ಟವರು, ಅದರಲ್ಲೂ ಕೂಡ ಪುರುಷರು ಮತ್ತು ಮಹಿಳೆಯರಿಗೆ ಒಂದು ಸೇಮ್ ಪ್ರೈಸನ್ನು ನಾವು ಕೊಡ್ತೀವಿ.
10 7 5.
ಹೌದು ಹೌದು, 10 7 5. ಮತ್ತು ಏನು ಮೊದಲ, ಹೌದು, ಸೇಮ್.
ಅವ್ರದ್ದು ಅಷ್ಟೇ ಕಿಲೋಮೀಟರ್ ಸೇಮ್ ರೂಟ್.
ಮತ್ತು ಏನು ಮೊದಲ 10 ಜನ ಬರ್ತಾರೆ ಎರಡು ಕೆಟಗರಿನಲ್ಲಿ, ಒಟ್ಟು ಓಪನ್ ಕೆಟಗರಿನಲ್ಲಿ 10 ಪುರುಷರು, 10 ಮಹಿಳೆಯರು. ಫಸ್ಟ್ 10, ಆಫ್ಟರ್ 3 ಆದಮೇಲೆ ನೆಕ್ಸ್ಟ್ 7 ಮೆಂಬರ್ಸು, 7 + 3, ಅವ್ರ 10 ಜನಕ್ಕೆ ಮೆಡಲ್ ಕೊಡ್ತೀವಿ. ಉಳಿದವ್ರಿಗೆಲ್ಲರಿಗೂ ನಾವು ಸರ್ಟಿಫಿಕೇಟ್ಸನ್ನು, ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಕಂಪ್ಲೀಟ್ ಆದವ್ರಿಗೆಲ್ಲ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ಸನ್ನು ಕೊಡ್ತೀವಿ.
ಎಷ್ಟು ಎಕ್ಸ್ಪೆಕ್ಟೆಡ್ ಸರ್? ಎಷ್ಟು ಜನ ಎಕ್ಸ್ಪೆಕ್ಟೆಡ್?
ನಾವು ಸುಮಾರು 2,500 ಜನ, ಯಾಕಂದರೆ ಇದು ರಿಜಿಸ್ಟ್ರೇಷನ್ ಮಾಡಿಸಿ ಇರೋದ್ರಿಂದ 2,500 ಜನ.
ರಿಜಿಸ್ಟ್ರೇಷನ್ ಫೀಸ್ ಏನಾದ್ರು ಇದೆ?
ಇಲ್ಲ, ಉಚಿತವಾಗಿ ಇದು ಭಾಗವಹಿಸ್ಬೋದು. ಬಟ್ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು. ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡವ್ರಿಗೆ ನಾವು ಏನು ಅದು ಓಡಬೇಕಾದ್ರೆ ಬಿಬ್ ಅಂತ ಕೊಡ್ತೀವಲ್ಲ, ಅದನ್ನು ನಾವು ಹಿಂದಿನ ದಿನ ಶನಿವಾರ ಸಂಜೆ ಮಧ್ಯಾಹ್ನ 3 ಗಂಟೆಯಿಂದ ನಮ್ಮ ಚಾಮುಂಡಿ ವಿಹಾರ ಸ್ಟೇಡಿಯಮಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಆ ಬಿಬ್ಬನ್ನು ಮತ್ತು ಟಿ ಶರ್ಟನ್ನು. ಹಾಗಾಗಿ ಅದನ್ನು ಅವ್ರು ಬಂದು ಇಲ್ಲೂ ದಿನನೇ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಒಟ್ಟು ಏನು ಒಂದು QR code scanner ಇದೆ, ಮತ್ತು ಅದಕ್ಕೊಂದು ಲಿಂಕ್ ಇದೆ, ನಾವು ಮೀಡಿಯಾದವ್ರಿಗೆ ಕೊಡ್ತೀವಿ. ಆ ಲಿಂಕನ್ನು ಕೂಡ ಅವರು ಉಪಯೋಗಿಸ್ಕೊಂಡು ರಿಜಿಸ್ಟ್ರೇಷನ್ ಮಾಡಿಸ್ಬೋದು, ವೆಬ್ಸೈಟ್ ಲಿಂಕು ಮತ್ತು ಇದು. ಹಾಗಾಗಿ ಹೆಚ್ಚಿನ ಜನರು ಮೈಸೂರಿನವರು ಮತ್ತು ಕರ್ನಾಟಕದವರು ಇದನ್ನು ಬಂದು ಭಾಗವಹಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೊಡ್ತೀನಿ.
ಯಾರು ಬೇಕಾದ್ರೂ ಬರೋದು ಸರ್ ಓಪನ್?
ಹೌದು, ಇದು ಓಪನ್.
ಅಂದರೆ KARNATAKA ಮಾತ್ರ ಇಲ್ಲ ಹೊರಗಡೆ?
ಇಲ್ಲ, ಯಾರು ಬರ್ಬೋದು. 10K run, but 10 kilometre run ಇದೆ.
ಸರ್, ಇದು ಮೆನ್ ಅಂಡ್ ವುಮೆನ್ ಸಪ್ರೇಟ್ ಆಗಿರುತ್ತೆ ಇಲ್ಲ?
ಹೌದು, ಅಂದರೆ ಒಟ್ಟಿಗೆ ಓಡ್ತಾರೆ. ಪ್ರೈಸ್ ಕೊಡ್ಬೇಕಾದ್ರೆ ಮೆನ್ನು ವುಮೆನ್ನು ಸೆಪ್ರೇಟ್ ಆಗಿ ಕೊಡ್ತಾರೆ.
ಅಂದರೆ ನಾಲ್ಕು ವಿಭಾಗ ಇರುತ್ತೆ.
ಹೌದು, men open, men women, 45+ men and women.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.